ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಹಿರಿಯ I P S ಅಧಿಕಾರಿ DGP Ramachandra Rao ರಾಸಲೀಲೆ ವಿಡಿಯೋ ವೈರಲ್ ಆಗಿದೆ. ಒಟ್ಟಾರೆ ಈ ವಿಡಿಯೋ ಕತೆ ಏನು ಅಂತ?
ಮೇಘನಾ, DGP Ramachandra Rao ಅವರ ಪ್ರಕರಣ ಈಗ ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸ ಆಗಿದೆ. ಅವರ ಕಚೇರಿಯಲ್ಲಿಯೇ ಅವರು ಹಲವು ಮಹಿಳೆಯರ ಜೊತೆಗೆ ಅಸಭ್ಯವಾಗಿ ವರ್ತಿಸಿದಂತ ವಿಡಿಯೋಗಳು ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹಾಗಾಗಿ ಈ ವಿಡಿಯೋಗಳನ್ನ ಆ, ಯಾವಾಗ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಕಡೆ ವೈರಲ್ ಆಯ್ತು, ಇಡೀ ರಾಜ್ಯಾದ್ಯಂತ ಚರ್ಚೆ ನಡೀತು, ಜೊತೆಗೆ ಮಾಧ್ಯಮಗಳಲ್ಲೂ ಸಹ ಈ ವಿಡಿಯೋಗಳು ಪ್ರಸಾರ ಆಗ್ತಾ ಇದೆ. ಹಾಗಾಗಿ ಇದೊಂದು ರೀತಿ ಇಡೀ ಒಂದು ಕರ್ನಾಟಕದ ಒಂದು ಆಡಳಿತಕ್ಕೆ, ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆ ರೀತಿಯಲ್ಲಿ ಬರ್ತಾ ಇದೆ. ಈ ನಡುವೆ ರಾಮಚಂದ್ರ ರಾವ್ ಅವರು ಗೃಹ ಸಚಿವ ಪರಮೇಶ್ವರ್ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಆದ್ರೆ ಅವರ ಭೇಟಿ ಸಾಧ್ಯ ಆಗಿಲ್ಲ. ಇನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೂ ಸಹ ಈ ಪ್ರಕರಣ ಹೋಗಿದೆ. ಸಿದ್ದರಾಮಯ್ಯ ಅವರು ಇಲಾಖೆ ತನಿಖೆಯನ್ನ ನಡೆಸಲಿಕ್ಕೆ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಡಾಕ್ಟರ್ ಕೆ ರಾಮಚಂದ್ರ ರಾವ್ ಅವರ ಈ ವಿಡಿಯೋಗಳೇನಿದೆ, ಈ ವಿಡಿಯೋಗಳು ಈಗ ಸದ್ಯ ಎಲ್ಲಾ ಕಡೆ ಬಿಸಿ ಬಿಸಿ ಚರ್ಚೆಯ ಕಾರಣ ಆಗಿದೆ. ಆದ್ರೆ ವಿಡಿಯೋಗಳನ್ನ ಗಮನಿಸಿದ್ರೆ ಒಂದಂತೂ ಆ, ಸ್ಪಷ್ಟವಾಗ್ತಾ ಇದೆ, ಈ ವಿಡಿಯೋಗಳನ್ನ ಅವರ ಎದುರಿನಲ್ಲಿ ಕೂತಂತ ಯಾವುದೋ ಒಬ್ಬ ವ್ಯಕ್ತಿ ಇದನ್ನ ಶೂಟ್ ಮಾಡಿದ್ದಾರೆ ಅಂತ.
ಗೊತ್ತಿಲ್ಲ.
ಅಂದ್ರೆ ಇದು ಯಾವುದೋ ಒಂದು ಸ್ಟಿಲ್ ಕ್ಯಾಮ್ರಾದಲ್ಲಿ ಅಥವಾ ಒಂದು ಕ್ಯಾಮ್ರಾವನ್ನ ಒಂದು ಮರೆಯಲ್ಲಿಟ್ಟು ಹಿಡನ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದಂತ ವಿಡಿಯೋಗಳಲ್ಲ. ಡಿಜಿಪಿ ಅವರು ಅವರ ಚೇಂಬರ್ ನಲ್ಲಿ ಇದ್ದಾಗ್ಲೇನೆ ಯಾರು ಆ ಮಹಿಳೆ ಒಂದಿಬ್ರು ಮೂರ್ ಜನ ನಾಲ್ಕು ಜನ ಏನ್ ವಿಡಿಯೋಗಳು ಬರ್ತಾ ಇದೆ, ಅವರು ಅಸಭ್ಯವಾಗಿ ವರ್ತಿಸ್ತಾ ಇರೋದನ್ನ ವಿಡಿಯೋಗಳನ್ನ ಎದುರಿಗೆ ಕೂತಂತ ವ್ಯಕ್ತಿ ಶೂಟ್ ಮಾಡಿದ್ದಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಎದುರಿಗೆ ಕೂತಾಗ್ಲೇನೆ ಈ ರೀತಿಯಾದಂತ ವರ್ತನೆಯನ್ನ DGP Ramachandra Rao ಅವರು ಮಾಡಿದ್ರ ಅಂತಕ್ಕಂತ ಒಂದು ಪ್ರಶ್ನೆ ಹೇಳ್ತಾ ಇದೆ ಇಲ್ಲಿ. ಇಲ್ಲಿ ಏನು ಒಂದು ಪರಸ್ಪರ ಗೌರವಕ್ಕೆ ಅಥವಾ ಏನೊಂದು ಕಟ್ಟುಪಾಡಿದೆ, ನಿಯಮ ಇದೆ, ಅದನ್ನ ಮೀರಿ ಈ ರೀತಿ ವರ್ತನೆ ಮಾಡಿದ್ರ ರಾಮಚಂದ್ರ ರಾವ್ ಅಂತೇಳಿ. ಆದ್ರೆ ಇದನ್ನ ಸ್ಪಷ್ಟವಾಗಿ ಅವರು ಅಲ್ಲಗಳೆದಿದ್ದಾರೆ. ಇದನ್ನ ಎ ಐ ವಿಡಿಯೋ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಇದು ನಾನಲ್ಲ, ನಾನು ಇರ್ಬೋದು ಅದು, ಬಟ್ ಆದ್ರೆ ಇದು ಯಾವಾಗ ಏನು ಅಂತ ಗೊತ್ತಿಲ್ಲ. ಇದು ಇದು ಎ ಐ ವಿಡಿಯೋ, ನನ್ನ ವಿರುದ್ಧ ಯಾರು ನನ್ನ ವಿರೋಧಿಗಳಿದ್ದಾರೆ, ಅದು ನನ್ನ ವೃತ್ತಿ ಬದುಕಿಗೆ ಕಪ್ಪು ಚುಕ್ಕೆ ಹಚ್ಚಕ್ಕೆ ಈ ರೀತಿ ಕೆಲಸವನ್ನ ಮಾಡಿದ್ದಾರೆ, ಎ ಐ ವಿಡಿಯೋ ಅಂತ ಹೇಳ್ತಿದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ನೋಡಿದ್ರೆ ಇದು ಎ ಐ ವಿಡಿಯೋ ತರ ಕಾಣ್ತಾ ಇಲ್ಲ. ಎ ಐ ವಿಡಿಯೋಗಳು ಕ್ರಿಯೇಟ್ ಆದ್ರೆ ಅಲ್ಲಿ ಆ ಮನುಷ್ಯರ ಏನಲ್ಲ, ಈ ವಿಡಿಯೋದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಆ ಚಲನೆಯಲ್ಲಿ ಒಂದ್ ರೀತಿಯಾದಂತ ಕೃತಕತೆ ಇರುತ್ತೆ, ವ್ಯತ್ಯಾಸ, ಸಹಜವಾದ ಚಲನೆ ಇರೋದಿಲ್ಲ.
ಮತ್ತು ಆ ವಿಡಿಯೋಗಳಲ್ಲಿ ಆ ನೆರಳು ಏನಿರುತ್ತೆ, ಆ ವ್ಯಕ್ತಿಗಳ ನೆರಳು, ಆ ವ್ಯಕ್ತಿಗಳ ನೆರಳು ಅದು ಸಹ ಬೇರೆ ತರನೇ ಇರುತ್ತೆ. ಅಂದ್ರೆ ಮೇಲ್ನೋಟಕ್ಕೆ ಈ ತರದ ವಿಡಿಯೋಗಳು ಎ ವಿಡಿಯೋ ಆಗಿದ್ರೆ, ಅಂದ್ರೆ ಅಂತ ಹೈ ಟೆಕ್ನಾಲಜಿ ಸಹಜವಾಗಿಯೇ ಇರ್ತಕ್ಕಂತ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಹೈ ಟೆಕ್ನಾಲಜಿ ಬಂದಿಲ್ಲ ಅಥವಾ ಇಲ್ಲಿ ಬಳಕೆ ಆಗಿಲ್ಲ ಅದು. ಹಾಗಾಗಿ ಇವು ರಿಯಲ್ ವಿಡಿಯೋಗಳ ತರನೇ ಕಾಣ್ತಾ ಇದೆ. ಮತ್ತೆ ಇಲ್ಲಿರ್ತಕ್ಕಂಥ ಮತ್ತೊಂದು ಅಂಶ ಏನಂದ್ರೆ, ಏನು ರನ್ಯಾರಾವ್ ಪ್ರಕರಣ ಆಗಿದೆ, ಅದಕ್ಕಿಂತ ಮುಂಚಿನ ವಿಡಿಯೋಗಳಿದು ಅಂತ ಸರಿಸುಮಾರು ಒಂದು ವರ್ಷ ಹಿಂದೆ ಆದಂತ ಘಟನೆ ಇದು, ಅದು ಈಗ ವೈರಲ್ ಆಗ್ತಾ ಇದೆ ಅಂತಕ್ಕಂಥ ಅಂಶ ಈಗ ಗೊತ್ತಾಗ್ತಾ ಇದೆ. ಅಂದ್ರೆ ಹೊಸ ವಿಡಿಯೋಗಳಲ್ಲ ಇದು, ಒಂದು ವರ್ಷ ಹಳೆಯ ವಿಡಿಯೋಗಳು ಅಂತ. ಹಾಗಾಗಿ ಈ ಪ್ರಕರಣ ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಕಾರಣ ಆಗಿದೆ. ಹಾಗಾಗಿ ಏನು ತಮ್ಮ ಹುದ್ದೆಯ ಘನತೆಯನ್ನ ಮರೆತು ಈ ರೀತಿ ಕಚೇರಿಯಲ್ಲಿ ಮಹಿಳೆಯರೊಂದಿಗೆ ಅಸಭ್ಯವಾಗಿ ವರ್ತಿಸಿದಂತ ರೀತಿ ಏನಿದೆ, ಇದ್ರ ಬಗ್ಗೆ ಈಗ ಎಲ್ಲಾ ಕಡೆ ಮುಖ್ಯಮಂತ್ರಿಗಳು ಸಹ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಅಂಶ ಇಲ್ಲಿ ಗಮನಿಸಬೇಕಾದ್ದು, ಆ ಮಹಿಳೆಯರಿಗೆ ಏನು ಇದ್ದಾರೆ, ಅವರಿಗೆ ಅವ್ರು ಯಾವ ಸ್ಥಿತಿಲಿದ್ರು, ಹೇಗಿದ್ರು, ಯಾವ ತರ ಇದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಅವರು ನಿಜವಾಗ್ಲೂ ಅದಕ್ಕೆ ಒಪ್ಪಿಗೆ ಇತ್ತ ಅವ್ರದ್ದು, ಒಪ್ಪಿಗೆ ಇಲ್ವಾ ಅನ್ನೋದು ಈ ವಿಡಿಯೋಗಳಲ್ಲಿ ಸ್ಪಷ್ಟವಾಗ್ತಾ ಇಲ್ಲ. ಯಾಕಂದ್ರೆ ಆ ವಿಡಿಯೋಗಳು ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ, ಅವು ಬ್ಲರ್ ಬ್ಲರ್ ಮಾಡಿದೀವಿ ನಾವು, ಆದ್ರೆ ಅವ್ರ ಕನ್ಸೆಂಟ್ ಇತ್ತೋ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ ಇಲ್ಲಿ. ಆದ್ರೆ ಆ ಮಹಿಳೆಯರ, ಆ ಯುವತಿಯರ ದೇಹಭಾಷೆ ಏನಿತ್ತು, ಇದು ಮೊದಲನೇ ಸರಿ ಆಗಿದ್ದ ಅಲ್ಲ ಅನ್ನೋ ರೀತಿಯ ದೇಹಭಾಷೆ ಇದೆ ಅಲ್ಲಿ. ಅಂದ್ರೆ ಅವರಿಗೆ ಈ ತರದ ಕೃತ್ಯಗಳು ರಾಮಚಂದ್ರ ರಾವ್ ಅವರು ಅವರಿಂದ ಆಗಿದೆ, ಹಿಂದೆನೂ ಆಗಿದೆ. ಒಂದ್ ರೀತಿನಲ್ಲಿ ಕನ್ಸೆಂಟ್ ಇರೋ ರೀತಿನಲ್ಲಿ ಅವರ ದೇಹ ಭಾಷೆ ಇದೆ. ಅದು ಅದೇ ಅದನ್ನು ಸ್ಪಷ್ಟವಾಗ್ಬೇಕು, ಅದೇನು ಅಂತ ಗೊತ್ತಾಗಬೇಕು. ಅವರಿಗೆ ಆ ರೀತಿಯಾದಂತ ಒತ್ತಡವನ್ನ ಸೃಷ್ಟಿ ಮಾಡ್ಲಾಗಿತ್ತ ಅಥವಾ ಆ ರೀತಿಯಾದಂತ ಅವರೇ ಮನಸ್ಪೂರ್ವಕವಾಗಿ ಒಪ್ಕೊಂಡು ಈ ಅಸಭ್ಯ ವರ್ತನೆ ಮಾಡ್ತಾ ಇದ್ರು ಸಹ ಅದನ್ನ ತಡಿಲಿಕ್ಕೆ ಅವರು ಮುಂದಾಗ್ಲಿಲ್ವಾ, ಇದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಬೇಕಿದೆ. ಯಾರು ಅಲ್ಲಿ ಸಂತ್ರಸ್ತ ಮಹಿಳೆಯರಿದ್ದಾರೆ ಅವ್ರ ಗುರುತನ್ನ ನಾವು ಹೇಳುವ ಹಾಗಿಲ್ಲ. ಹಾಗಾಗಿ ವಿಡಿಯೋಗಳಲ್ಲೂ ಸಹ ಅವ್ರ ಗುರುತನ್ನ ನಾವು ಬಹಿರಂಗ ಮಾಡ್ತಾ ಇಲ್ಲ. ಆ ಮಹಿಳೆಯರೇನಿದ್ದಾರೆ, ಆ ಮಹಿಳೆಯರು ಮುಂದೆ ಬಂದು ನಿಜವಾಗ್ಲೂ ಇಂಥ ಪರಿಸ್ಥಿತಿ ಯಾಕೆ ಉದ್ಭವ ಆಯ್ತು, ಇದನ್ನ ಯಾಕೆ ನಾವು ಫೇಸ್ ಮಾಡೋಕಾಗಿ ಬಂತು ಅನ್ನೋದನ್ನ ಸ್ಪಷ್ಟವಾಗಿ ಹೇಳೋವರೆಗೂ ಸಹ ಇದರ ಸತ್ಯಾಸತ್ಯತೆ ಗೊತ್ತಾಗೋದಿಲ್ಲ. ಈಗ D G P Ramachandra Rao ಹೇಳ್ತಾರೆ ಎ ವಿಡಿಯೋ ಅಂತೇಳಿ, ಆ ಎ ವಿಡಿಯೋನೋ ಅಥವಾ ಅಲ್ವೋ, ಅಥವಾ ಅಷ್ಟು ಅಕ್ಯುರೇಟ್ ಆಗಿ ಸಹಜವಾಗಿ ಮನುಷ್ಯನ ಚಲನೆ ಇರೋ ರೀತಿಯಲ್ಲಿ ಎ ವಿಡಿಯೋನ ಕ್ರಿಯೇಟ್ ಮಾಡಿದರ, ಅದೆಲ್ಲ ಗೊತ್ತಾಗಬೇಕಾಗಿದೆ. ಆದ್ರೆ ಈಗಂತೂ ಏನು ಅಂತಂದ್ರೆ, ರಾಮಚಂದ್ರ ರಾವ್ ಅವರು ಏನು ಮಾಧ್ಯಮಗಳ ಜೊತೆ ಮಾತಾಡ್ಬೇಕಾದ್ರೂ ಸಹ ಅವರ ಭಾವ ಬಹಳ ಕಾನ್ಫಿಡೆಂಟ್ ಆಗಿ ಏನಿದ್ದಿಲ್ಲ, ತುಂಬಾ ಕಾನ್ಫಿಡೆಂಟ್ ಆಗಿ ಇದನ್ನ ನಿರಾಕರಿಸ್ತಕ್ಕಂತ ಅಲ್ಲಗಡಿತಕ್ಕಂತ ರೀತಿಯಲ್ಲಿ ಅವರು ಮಾತಾಡಿಲ್ಲ. ಅವರು ಅಂದ್ರೆ ಅವರ ಧ್ವನಿಯಲ್ಲಿ, ಅವರ ದೇಹ ಭಾಷೆಯಲ್ಲಿ ಅಂತಹ ಒಂದು ಭಾವ ಕಾಣ್ಲಿಲ್ಲ. ಹಾಗಾಗಿ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ ಸರ್ಕಾರ, ಮುಖ್ಯಮಂತ್ರಿಗಳು ಸಹ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ.
ಏನು ಈ ಹಿಂದೆ ಮಲಮಗಳು ರನ್ಯಾರಾವ್ ಅವರ ಚಿನ್ನ ಕಳ್ಳಸಾಗಣೆ ಪ್ರಕರಣ ಸಂದರ್ಭದಲ್ಲಿ ರಜೆ ಕಳಿಸಲಾಗಿತ್ತು. ಈ ಬಾರಿ ಬಿಜೆಪಿನ ಹಲವು ಮುಖಂಡರು ಸಹ ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈ ಹಿಂದೆ ಅವರು ರಜೆ ಮಾತ್ರ ಕಳಿಸಿದ್ರಿ, ಈ ಬಾರಿನೂ ರಜೆಗೆ ರಜೆ ಕಳಿಸಿ ಅವರಿಗೆ ರಜೆ ಮೇಲೆ ಕಳಿಸಿ ಮತ್ತೆ ನೀವು ಅವರನ್ನ ಬಚಾವ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಡಿ ಅಂತ ಬಿಜೆಪಿ ಹಲವು ನಾಯಕರು ಈಗಾಗಲೇ ಮಾತನಾಡಿದ್ದಾರೆ. ಮಾಜಿ ಸಚಿವ ಸುರೇಶ್ ಕುಮಾರ್ ಆಗಿರ್ಬೋದು, ಹಲವರು ಈ ಬಗ್ಗೆ ಪ್ರಸ್ತಾಪವನ್ನು ಸಹ ಮಾಡಿದ್ದಾರೆ. ಹಾಗಾಗಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ಕುರಿತಂತೆ ಕ್ರಮಕ್ಕೆ ಮುಂದಾಗಿದೆ. ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಯಾವ ರೀತಿ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಮೇಘನಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.